ನರಿ ಮತ್ತು ಗಿಳಿಯ ಕಥೆ. ಒಂದು ದಾರಿಯಂಚಿನಲ್ಲಿ, ಹಳ್ಳಿ ಹತ್ತಿರದ ಅರಣ್ಯದಲ್ಲಿ ಒಂದು ಹಳೆಯ ಮರದಲ್ಲಿ ಗಿಳಿ ಇತ್ತು. ಅದು ದಿನವಿಡೀ ಹಸಿರು ಎಲೆಗಳನ್ನು ತಿಂದು, ತಾನು ಮಾತನಾಡಿದ ಮಾತುಗಳನ್ನು ಪುನಃ ಪುನಃ ಹೇಳುತ್ತಾ ಸಂತೋಷವಾಗಿ ಬದುಕುತ್ತಿತ್ತು. ಅದರ ಗಾಢ ಹಸಿರು ಬಣ್ಣ, ಕೆಂಪು ಚುಚ್ಚು ಮತ್ತು ಚುಮುಕುವ ಕಣ್ಣುಗಳು ಎಲ್ಲರ ಗಮನ ಸೆಳೆಯುತ್ತಿದ್ದವು. ಅದರ ಕೆಲವು ಅಡಿಗಳ ದೂರದಲ್ಲಿ ಇದ್ದ ಮರದ ಬೇರೆಯಲ್ಲಿ ನರಿ ಒಂದು ವಾಸವಾಗಿತ್ತು. ಆ ನರಿ ಕುತಂತ್ರಿ. ಅದು ಯಾವಾಗಲೂ ಏನಾದರೂ ಚೆನ್ನಾಗಿ ಕಂಡರೆ ಅದನ್ನು ಹೇಗೆ ಭಕ್ಷಿಸಬೇಕು ಎಂಬ ಯೋಚನೆ ಮಾಡುತ್ತಿರುತ್ತಿತ್ತು. ಒಂದು ದಿನ ನರಿ ಹಸಿವಿನಿಂದ ತುಂಬಾ ಕಂಗಾಲಾಗಿ ತನ್ನ ಬೇಟೆಗೆ ಹುಡುಕುತ್ತಿದ್ದಾಗ, ಗಿಳಿಯ ಹಸಿರು ಮೈ ಮತ್ತು ಕೊಳೆಯುತ್ತಾ ಹಾಡುತ್ತಿದ್ದ ಧ್ವನಿ ಕೇಳಿ ಅದರ ಕಡೆಗೆ ನೋಡಿತು. ಅದನ್ನು ನೋಡಿ ನರಿ ತನ್ನ ಬಾಯಿಗೆ ನೀರೂರಿಸಿತು. ಓಹ್, ಈ ಗಿಳಿಯನ್ನು ತಿಂದರೆ ಸಾಕು, ಇಂದಿನ ಹಸಿವು ಹೋಗುತ್ತದೆ ಎಂದು ನಾನಾ ಉಪಾಯಗಳನ್ನು ಯೋಚಿಸಲು ಆರಂಭಿಸಿತು. ಆಮೇಲೆ ನರಿ ಗಿಳಿಗೆ ಹತ್ತಿರವಾಗಿ ಸಿಹಿ ಮಾತುಗಳಿಂದ ಮುಟ್ಟಲು ಪ್ರಯತ್ನಿಸಿತು. ಓ ಗಿಳಿಯಮ್ಮ, ನೀನು ಎಷ್ಟು ಸುಂದರವಾಗಿದ್ದೀಯ! ನಿನ್ನ ಧ್ವನಿಯು ನಿಗೂಢ ಸಂಗೀತದಂತೆ. ಏನು ಚಮತ್ಕಾರ! ನಾನು ನಿನ್ನ ಬಗ್ಗೆ ಕವನವೊಂದು ಬರೆದುಕೊಳ್ಳಬೇಕು ಎಂದು ಚಮತ್ಕಾರದ ಮಾತುಗಳನ್ನಾಡಿತು. ಗಿಳಿಗೆ ಒಮ್ಮೆ ಶಂಕೆ ಮೂಡಿತು. ಅದು ತನ್ನ ಹಳೆಯ ಅಜ್ಜಿಯ ಮಾತನ್ನು ನೆನಪಿಸಿಕೊಂಡು. ಆದರೂ ಗಿಳಿಯು ತಮಾಷೆಯಾಗಿ ನಗುತ್ತಾ ನರಿಗೆ ಹೇಳಿತು, ಸರಿ ನರಿ ಮಾಮ, ನಾನು ಕೀಲಿ ತೆರೆದು ಬರುವುದಿಲ್ಲ. ಆದರೆ ನಾನು ನಿನಗೆ ಹಾಡೊಂದನ್ನು ಹಾಡುತ್ತೇನೆ ಎಂದು ಹೇಳಿ ಹಾಡಲು ಪ್ರಾರಂಭಿಸಿತು. ನರಿಯನ್ನು ನಂಬದಿರಿ, ಅದು ಹೊಟ್ಟೆಗೆ ಮಾತಾಡುತ್ತಿದೆ. ಮೈ ಮೃದುವಾದರೂ ಮನಸ್ಸು ಕಠಿಣ. ಪರಿಚಯವಿಲ್ಲದವರಿಗೆ ಮರೆಯಬೇಡಿ ಬಾಗಿಲು, ಅದು ಬರಲಿದೆ ಮೋಸದೊಂದಿಗೆ ಎಂದು ಗಿಳಿ ಹಾಡಿತು. ಅದಕ್ಕೆ ನರಿ ಸ್ವಲ್ಪ ಶ್ರಮಿಸಿದರೂ ಇನ್ನೂ ಬೇಟೆಗೆ ಇನ್ನೂ ಒಂದಿಷ್ಟು ಪ್ರಯತ್ನ ಮಾಡಿತು. ಆದರೂ ಅದಕ್ಕೆ ಏನೂ ಸಿಗಲಿಲ್ಲ. ಆದರೆ ಗಿಳಿಯ ಚಾಣಾಕ್ಷತೆಗೆ ಸೋತು ಹಿಂದಿರುಗಿತು. ಇದನ್ನು ನೋಡಿ ಹತ್ತಿರದ ಮರದ ಹಕ್ಕಿಗಳು ಎಲ್ಲರೂ ಗಿಳಿಗೆ ಚಪ್ಪಾಳೆ ಹೊಡೆದರು. ಇದು ನರಿ ಮತ್ತು ಗಿಳಿಯ ಕಥೆಯಾಗಿತ್ತು.